ನಮಸ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಾರದನ ಸಂಸಾರ ಸುಖವಾಗಿ ಸಾಗತೊಡಗಿತ್ತು. ಆತನಿಗೆ ಹಿಂದಿನ ಯಾವುದರ ನೆನಪು ಇಲ್ಲವಾಗಿತ್ತು. ಕ್ರಮೇಣ ನಾರದ ದಂಪತಿಗೆ ಮಕ್ಕಳು ಆದವು. ನಾರದ ತಾನು ಭಾವಿಸಿದಂತೆ ಸುಖವಾಗಿಯೇ ಇದ್ದ. ಆದರೆ ನಾರದ ಒಮ್ಮೆ ನಾರಾಯಣನ ಕುರಿತು, ಭಗವಂತ, ನನಗೆ ಮಾಯೆಯನ್ನು ತೋರು ಎಂದು ಕೇಳಿದ. ನಾರಾಯಣ ಮುಗುಳ್ನಗುತ್ತಾ, ಕಾಲ ಬರಲಿ ನಾರದ, ಅಗತ್ಯವಾಗಿ ತೋರಿಸುತ್ತೇನೆ ಎಂದ. ಹೀಗೆ ಕೆಲವು ದಿನಗಳು ಕಳೆದವು. ಲೋಕ ಸಂಚಾರಕ್ಕೆ ಹೊರಟಿದ್ದ ನಾರಾಯಣ ನಾರದನಿಗೆ ತನ್ನ ಜೊತೆ ಬರುವಂತೆ ಹೇಳಿದ. ಒಂದಷ್ಟು ದೂರ ಹೋದ ಮೇಲೆ ವಿಷ್ಣುದೇವ ಹೇಳಿದ, ನಾರದ, ನನಗೆ ಬಾಯಾರಿಕೆಯಾಗಿದೆ, ಸ್ವಲ್ಪ ನೀರು ತರುವೆಯಾ ಎಂದ. ಈ ಕೂಡಲೇ ಹೋಗಿ ತರುತ್ತೇನೆ ಭಗವಂತ ಎಂದು ನಾರದ ಹೊರಟ. ಸ್ವಲ್ಪ ದೂರದಲ್ಲಿ ಒಂದು ಹಳ್ಳಿಯಿತ್ತು. ನೀರನ್ನು ಹುಡುಕಿಕೊಂಡು ಹಳ್ಳಿಯನ್ನು ತಲುಪಿದ. ಒಂದು ಮನೆಯ ಬಾಗಿಲನ್ನು ತಟ್ಟಿದ. ಒಬ್ಬಳು ಅತಿ ಸುಂದರಿಯಾದ ಯುವತಿ ಬಾಗಿಲನ್ನು ತೆರೆದಳು. ಅವಳನ್ನು ನೋಡಿದೊಡನೆ ತನ್ನ ಸ್ವಾಮಿ ನೀರಿಗಾಗಿ ಕಾಯುತ್ತಿರುವುದನ್ನು ಮರೆತು ಆ ಹುಡುಗಿಯೊಡನೆ ಮಾತನಾಡಲು ಆರಂಭಿಸಿದ. ಆಕೆಯೊಡನೆ ಮಾತನಾಡುತ್ತಾ ನಾನ್ಯಾರು, ಇಲ್ಲಿಗೇಕೆ ಬಂದಿದ್ದೇನೆ, ತನಗಾಗಿ ನಾರಾಯಣ ಕಾಯುತ್ತಿದ್ದಾನೆ ಎನ್ನುವ ಎಲ್ಲ ವಿಚಾರವನ್ನು ಮರೆತುಬಿಟ್ಟ. ಮಾತನಾಡುತ್ತಾ ಮಾತನಾಡುತ್ತಾ ಆ ಸುಂದರಿಯ ಪ್ರೇಮದಲ್ಲಿ ಬಿದ್ದ ನಾರದ. ನಂತರ ಹುಡುಗಿಯ ತಂದೆಯ ಬಳಿ ತನಗೆ ಅವಳನ್ನು ಮದುವೆ ಮಾಡಿಕೊಡಿ ಎಂದು ಕೇಳಿಕೊಂಡ. ಅವಳ ತಂದೆ ಅದಕ್ಕೆ ಒಪ್ಪಿ ಮದುವೆ ಮಾಡಿಸಿದ. ಹೀಗೆ ಶುರುವಾದ ನಾರದನ ಸಂಸಾರ ಸುಖವಾಗಿ ಸಾಗುತ್ತಿತ್ತು. ಹೀಗೆ 12 ವರ್ಷ ಕಳೆದವು. ಮಾವ ಸತ್ತು ಹೋದ. ಅವನ ಆಸ್ತಿ ಇವನಿಗೆ ಸಿಕ್ಕಿತು. ಹೆಂಡತಿ, ಮಕ್ಕಳು, ಹೊಲ, ದನ ಇವುಗಳೊಂದಿಗೆ ತಾನು ಭಾವಿಸಿದಂತೆ ಸುಖವಾಗಿ ಇದ್ದ. ಒಮ್ಮೆ ಭಾರಿ ಪ್ರವಾಹ ಬಂತು. ನದಿ ಉಕ್ಕಿ ದಡ ಮೀರಿ ಹರಿದು ಹಳ್ಳಿಯನ್ನು ಮುಳುಗಿಸಿತು. ಜನರು, ಪ್ರಾಣಿಗಳು, ಮನೆಗಳು ಎಲ್ಲವೂ ಕೊಚ್ಚಿಕೊಂಡು ಹೋದವು. ನಾರದ ತನ್ನ ಸಂಸಾರವನ್ನು ಕಾಪಾಡಲು ಪ್ರವಾಹವನ್ನು ದಾಟಲು ಪ್ರಯತ್ನಿಸುತ್ತಾನೆ. ಪ್ರವಾಹ ಜಾಸ್ತಿ ಇರುವುದರಿಂದ ನಾರದನ ಒಂದು ಮಗು ನೀರಿನಲ್ಲಿ ಕೊಚ್ಚಿಕೊಂಡು ಹೋಯಿತು. ನಾರದ ಆ ಮಗುವನ್ನು ರಕ್ಷಿಸಲು ಹೋದಾಗ ಇನ್ನೊಂದು ಕೈಯಲ್ಲಿದ್ದ ಮಗುವನ್ನು ಬಿಟ್ಟನು. ಆ ಮಗುವು ಮುಳುಗಿ ಹೋಯಿತು. ನಾರದನು ತನ್ನ ಹೆಂಡತಿಯ ಕೈಯನ್ನು ಹಿಡಿದು ಅಪ್ಪಿಕೊಂಡಿದ್ದ. ಆದರೂ ಅವಳು ನೀರಿನಲ್ಲಿ ಮುಳುಗಿ ಹೋದಳು. ನಾರದನು ಅಳುತ್ತಾ ಗೋಳಾಡುತ್ತಾ ಪ್ರವಾಹದ ರಭಸಕ್ಕೆ ಸಿಕ್ಕಿ ದಡದ ಮೇಲೆ ಬಂದು ಬಿದ್ದ. ಅವನ ಹಿಂದೆ ಒಂದು ಮೇಲುದನಿ, ನಾರದ, ಬಾಯಾರಿಕೆಯಾಗುತ್ತಿದೆ, ನೀರೆಲ್ಲಿ? ನೀನು ಹೋಗಿ ಈಗಾಗಲೇ ಅರ್ಧ ಗಂಟೆ ಆಯಿತು ಎಂದಿತು. ನಾರದ ಹೋಗಿದ್ದು ಬರೀ ಅರ್ಧ ಗಂಟೆ ಮಾತ್ರವೇ ಅಲ್ಲ, 12 ವರ್ಷ ಕಳೆದಿದೆ. ಮತ್ತದೇ ಮಂದಹಾಸ ಬೀರುತ್ತಾ ಕೇಳಿದ, ಮಾಯೆಯನ್ನು ತೋರು ಎಂದೆಯಲ್ಲವೇ ನಾರದ? ಈಗಲಾದರೂ ಮಾಯೆಯ ಲೀಲೆಯನ್ನು ಕಂಡೆಯಾ? ನಾರದ ತಲೆಯಾಡಿಸಿ ಕೈ ಮುಗಿದ. ಕೇಳಿದ್ರಲ್ಲ ವೀಕ್ಷಕರೇ, ನಾರದನ ಮರುವಿನ ಬಗ್ಗೆ.